ಓಂ ಶಾಂತಿ. ಇಂದಿನ ವಿಷಯ, ನಾನು ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದೀನಿ ಅನ್ನುವಂತಹ ಸ್ಮೃತಿಯಲ್ಲಿ ಇಟ್ಕೊಂಡು ಅದರ ಸಮರ್ಥ ಸ್ವರೂಪದಲ್ಲಿ ಆಗುವಂಥದ್ದು ಹೇಗೆ ಅನ್ನುವುದನ್ನು ನೋಡೋಣ. ಹೇಗೆ ಸ್ಮೃತಿಯಲ್ಲಿ ಇಟ್ಕೊಳೋದು ನಾನು ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದೇನೆ ಅಂತ? ಮೊದಲನೇದಾಗಿ ನಾನು ಯಾರು ಅನ್ನುವಂತಹ ಸ್ಮೃತಿ, ನಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನುವಂಥದ್ದು ಒಂದಾದರೆ, ನಾನು ಎಲ್ಲಿಂದ ಬಂದೆ ಅನ್ನೋದು ಇನ್ನೊಂದಾಗಿರುತ್ತೆ. ಅದರಿಂದ ನಾನು ಯಾರಾಗಿದ್ದೀನಿ ಅನ್ನುವಂತಹ ಸ್ಮೃತಿಯಲ್ಲಿ ಇಡೀ ದಿನ ಹೇಗಿರುವಂಥದ್ದು ಅನ್ನುವುದರ ಕೆಲವೊಂದು ಪಾಯಿಂಟ್ಸನ್ನ ಇವತ್ತು ನೋಡೋಣ. ನಾನು ಜ್ಯೋತಿರ್ಬಿಂದು ಆತ್ಮ, ಅನಾದಿಯಲ್ಲಿ ಮಿನುಗುತ್ತಿರುವಂತಹ ದಿವ್ಯ ನಕ್ಷತ್ರ ಆಗಿದ್ದೇನೆ. ಅನಾದಿ ಅಂದ್ರೇನು? ಪರಂಧಾಮ. ಪರಂಧಾಮದಲ್ಲಿ ಮಿನುಗುತ್ತಿರುವಂತಹ ದಿವ್ಯ ನಕ್ಷತ್ರ ನಾನು ಆತ್ಮನಾಗಿದ್ದೇನೆ. ನಾನು ಪವಿತ್ರ ಸ್ವರೂಪ ಆತ್ಮನಾಗಿದ್ದೇನೆ. ಪವಿತ್ರತೆ ಅನ್ನುವಂಥದ್ದು ನನ್ನ ಸ್ವಧರ್ಮ ಆಗಿದೆ. ಸ್ವಧರ್ಮ ಅಂದ್ರೇನು? ಸ್ವ ಅಂದರೆ ನಾನು, ನನ್ನ ಆತ್ಮನ ಧಾರಣೆ ಯಾವುದಾಗಿದೆ? ಪವಿತ್ರತೆ ಆಗಿದೆ. ಅದು ನನ್ನ ನಿಜವಾದ ಧಾರಣೆಯಾಗಿದೆ, ನಿಜವಾದ ಧರ್ಮ ಆಗಿದೆ. ನಾನು ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದೇನೆ. ನನ್ನ ನಿಜ ಸಂಸ್ಕಾರ ಪವಿತ್ರತೆ ಆಗಿದೆ. ಪರಮ ಪವಿತ್ರ ಪರಂಧಾಮ ನಿವಾಸಿಯಾಗಿದ್ದೇನೆ. ಅಂದರೆ ಪರಂಧಾಮ ಹೇಗಿರುತ್ತೆ? ಪವಿತ್ರವಾಗೇ ಇರುತ್ತೆ. ಯಾಕೆ ತಂದೆ ಏನು ಹೇಳ್ತಾರೆ, ನಾನು ಪರಂಧಾಮಕ್ಕೆ ಕರ್ಕೊಂಡೋಗೋ ಮುಂಚೆ ಎಲ್ಲರೂ ಸಹ ಏನು ಮಾಡ್ತೀನಿ, ಕಂಪ್ಲೀಟ್ ಪ್ಯೂರ್ ಮಾಡಿಬಿಟ್ಟೆ ಪರಂಧಾಮಕ್ಕೆ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಪರಂಧಾಮದಲ್ಲಿ ಯಾವುದೇ ರೀತಿ ಅಪವಿತ್ರತೆ ಎಂಟ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂದ್ರಿಂದ ಅಂತಹ ಪರಮ ಪವಿತ್ರ ಆಗಿರುವಂಥ ಸ್ಥಳದಲ್ಲಿ ಇರುವಂತಹ ನಾನು ಆತ್ಮನಾಗಿದ್ದೇನೆ. ನನ್ನ ಮನೆ ಯಾವುದು? ಶಾಂತಿಧಾಮ ಆಗಿದೆ. ನಮ್ಮ ಮನೆ ಶಾಂತಿಧಾಮವು ಪವಿತ್ರತೆಯ ಕಿರಣಗಳಿಂದ ಸ್ವಯಂ ಪ್ರಕಾಶಿಸುತ್ತಿದೆ. ಪವಿತ್ರ ಸಾಗರನಾದ ಪರಮಪಿತ ಪರಮಾತ್ಮನ ಸಂತಾನನಾಗಿದ್ದೇನೆ. ಪ್ರಿಯ ಶಿವತಂದೆಯವರಿಂದ ಪವಿತ್ರತೆಯ ಅನುಭವವನ್ನು ಮಾಡುತ್ತಿದ್ದೇನೆ. ಯಾವಾಗ ನನ್ನ ಆತ್ಮ ಪರಮಾತ್ಮನ ಸಂತಾನ ಅನ್ನುವಂಥ ಸ್ಮೃತಿ ಗೊತ್ತಾಯಿತು, ಪರಮಾತ್ಮ ಯಾರಾಗಿದ್ದಾರೆ? ಪವಿತ್ರತೆಯ ಸಾಗರ ಆಗಿದ್ದಾರೆ. ನಾನು ಯಾವಾಗ ನನ್ನ ಮನಸ್ಸನ್ನು ಪರಮಾತ್ಮನಿಗೆ ಪರಂಧಾಮದಲ್ಲಿ ಜೋಡಿಸುತ್ತೇನೆ, ನಾನು ಪರಮಾತ್ಮನ ಜೊತೆ ನನ್ನ ಮನಸ್ಸನ್ನು ಜೋಡಣೆ ಮಾಡಿದ ಕೂಡಲೇ ಅವರಲ್ಲಿರುವಂತಹ ಪವಿತ್ರತೆ ಏನಾಗುತ್ತೆ, ನನಗೆ ಅನುಭವ ಆಗುತ್ತೆ. ಸೃಷ್ಟಿಯ ಆದಿಯಲ್ಲಿ, ಈಗ ಅನಾದಿ ಆಯಿತು, ಅನಾದಿ ಅಂದರೆ ಪರಂಧಾಮ ಆಯಿತು. ಪರಂಧಾಮ ಆದಮೇಲೆ ಆದಿ ಅಂದರೆ ಸತ್ಯುಗ, ತ್ರೇತಾಯುಗ. ಸೊ ಸತ್ಯುಗ ತ್ರೇತಾಯುಗದಲ್ಲಿ ಅಂದರೆ ಸೃಷ್ಟಿಯ ಆದಿಯಲ್ಲಿ ಸ್ವರ್ಣಯುಗದಲ್ಲಿಯೂ ಸಹ ನಾನು ಹೇಗಿದ್ದೆ? ಪರಮ ಪವಿತ್ರ ದೇವಾತ್ಮ ಆಗಿದ್ದೆ. ಅಲ್ಲಿ ಏನಾಗಿದೆ? ದೇವಿ ದೇವತೆಗಳ ಆಗಿದ್ದೆ, ಅಂದರೆ ಯಾವುದೋ ಒಂದು ದೇವಾತ್ಮ ಆಗಿದ್ದೆ ನಾನು.
ದೇವಿಯಾದರೂ ಆಗಿರ್ಬೋದು, ದೇವ ಆದರೂ ಆಗಿರ್ಬೋದು, ಒಟ್ಟಿನಲ್ಲಿ ದೇವಾತ್ಮ ಆಗಿದ್ದೆ. ಇಡೀ ಸೃಷ್ಟಿ ಹೇಗಿತ್ತು? ಪ್ರಕೃತಿ ಸಮೇತ ಸತೋಪ್ರಧಾನವಾಗಿತ್ತು. ಪವಿತ್ರತೆಯಲ್ಲಿ ಇಡೀ ಸೃಷ್ಟಿ ತುಂಬಿತ್ತು. ಕಂಪ್ಲೀಟ್ ಕಣ ಕಣದಲ್ಲೂ ಏನಿತ್ತು? ಪರಮಾತ್ಮನ ಶಕ್ತಿ ಇತ್ತು. ಇಡೀ ಸೃಷ್ಟಿಯಲ್ಲಿ ಮನುಷ್ಯಾತ್ಮರಿಂದ ಹಿಡಿದು ಅಂದರೆ ಮಾನವಾತ್ಮನರು ಹೇಗಿದ್ರು? ದೇವಾತ್ಮಗಳಾಗಿದ್ದರು. ಆವಾಗೇನಾಗಿತ್ತು? ಎಲ್ಲ ಕಡೆ ಪವಿತ್ರತೆ ಅನ್ನುವಂಥದ್ದು ಇತ್ತು. ಪ್ರಾಪಂಚಿಕ ವ್ಯವಹಾರಗಳು ಸಹ ಯಾವ ಭಾವನೆಯಿಂದ ನಡೀತಾ ಇತ್ತು? ಆತ್ಮಿಕ ಭಾವನೆಯಿಂದ ನಡೀತಾ ಇತ್ತು. ಸರ್ವರು ಸತೋಪ್ರಧಾನ ಅವಸ್ಥೆಯಲ್ಲಿದ್ದು ಗುಣಭರಿತರಾಗಿದ್ದರು. ಪ್ರಕೃತಿ ದಾಸಿಯಾಗಿತ್ತು. ಯೋಗ ಬಲದಿಂದ ಎಲ್ಲವೂ ನಿಯಮಬದ್ಧವಾಗಿ ನಡೀತಿತ್ತು. ಸುಖ, ಶಾಂತಿ, ಸಂಪತ್ತು, ನೆಮ್ಮದಿ ತಾಣವಾಗುತ್ತಿತ್ತು. ಇದೆಲ್ಲಿ? ಸತ್ಯುಗದಲ್ಲಿ. ಇವಾಗ ಸತ್ಯುಗ, ತ್ರೇತಾಯುಗ ಆದಿಯಲ್ಲಿ ಮುಗೀತು. ಇವಾಗ ಮಧ್ಯದಲ್ಲಿ ಬರೋಣ. ಮಧ್ಯದಲ್ಲಿ ನಾನು ಆತ್ಮ ಹೇಗಿದ್ದೆ ಅನ್ನುವಂಥದ್ದು. ಸೃಷ್ಟಿಯ ಮಧ್ಯದಲ್ಲಿಯೂ ಸಹ ನಾನೇನಾಗಿದ್ದೆ? ಪವಿತ್ರ ಪೂಜ್ಯ ಇಷ್ಟ ದೇವ ಅಥವಾ ದೇವಿ ಆಗಿದ್ದೆ. ನನ್ನ ಜಡಮೂರ್ತಿಯಿಂದ ಭಕ್ತಾತ್ಮರಿಗೆ ಅಲ್ಪಕಾಲದ ಪವಿತ್ರತೆಯ ಶಕ್ತಿಯಿಂದ ಸುಖ ಶಾಂತಿಯು ಭಾಸವಾಗುತ್ತಿತ್ತು. ಅಂದರೆ ನಾನು ಆತ್ಮ ಯಾವಾಗ ದ್ವಾಪರದಲ್ಲಿ ಪಾತ್ರವನ್ನು ಸ್ಟಾರ್ಟ್ ಮಾಡ್ತೀನಿ, ಆವಾಗೇನಾಗುತ್ತೆ? ನನ್ನ ಆತ್ಮ ಅಪವಿತ್ರತೆಯ ಮಾರ್ಗವನ್ನು ಶುರುವಾಗುತ್ತೆ. ಅಂದರೆ ರಾವಣನ ಪ್ರವೇಶ ಆಗುತ್ತಲ್ವಾ, ಆ ಟೈಮಲ್ಲೂ ಸಹ ಏನಾಗಿರುತ್ತೆ, ನಾನು ಈ ಸಮಯದಲ್ಲಿ ಅಂದರೆ ನನ್ನ ಆತ್ಮ ಈ ಸಂಗಮಯುಗದಲ್ಲಿ ಏನು ಪಾತ್ರ ಮಾಡಿ ನಾನು ದೇವಿ ದೇವತೆ ಆಗಿರ್ತೀನಿ, ನನ್ನದೇ ಆದಂತಹ ದೇವ ದೇವಿ ಯಾವ ಪಾತ್ರವನ್ನು ಮಾಡಿರ್ತೀವಿ ಅದನ್ನು ಮೂರ್ತಿಯಾಗಿ ಮಾಡಿಕೊಂಡು ಏನು ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಬರ್ತಾರೆ. ಇಷ್ಟ ದೇವಿ ಇಷ್ಟ ದೇವ ಅಂತ ಇಟ್ಕೊಂಡಿರ್ತಾರಲ್ಲ, ಕೆಲವೊಬ್ರಿಗೆ ಇಷ್ಟ ದೇವ ಯಾರಾಗಿರ್ತಾರೆ, ಕೃಷ್ಣ ಆಗಿರ್ತಾರೆ, ಕೆಲವೊಬ್ರಿಗೆ ಗಣೇಶ ಆಗಿರ್ತಾರೆ, ಈ ರೀತಿ. ಸೊ ಜಡಮೂರ್ತಿಗಳನ್ನು ಏನು ಮಾಡ್ತಾರೆ ಭಕ್ತಾದಿಗಳು, ಭಕ್ತಾತ್ಮರು ಪೂಜೆ ಮಾಡ್ಕೊಂಡು ಬರ್ತಾರೆ. ಪೂಜೆ ಮಾಡಿದಾಗ ಏನಾಗುತ್ತೆ, ಅಲ್ಪಕಾಲದ ಪವಿತ್ರತೆಯ ಶಕ್ತಿ ಆತ್ಮನಲ್ಲಿರುತ್ತಲ್ವ, ಈ ಟೈಮಲ್ಲಿ ತಂದೆಗೆ ಸಹಯೋಗ ಕೊಟ್ಟಿರುವಂಥ ಇದರ ಆಧಾರದ ಮೇಲೆ ಸತ್ಯುಗ ತ್ರೇತಾಯುಗದಲ್ಲಿ ಪದವಿ ಪಡ್ಕೊಂಡು ಸತ್ಯುಗ ತ್ರೇತಾಯುಗ ಮುಗಿಸ್ಕೊಂಡು ದ್ವಾಪರ ಕಲಿಯುಗದಲ್ಲಿ ಪೂಜ್ಯ ಜಡ ಮೂರ್ತಿಯ ಮುಖಾಂತರ ಪೂಜೆಗೆ ಯೋಗ್ಯರಾಗಿರುವಂತಹ ಸ್ಥಾನವನ್ನು ಪಡ್ಕೊಂಡಿರುತ್ತಲ್ವ, ಅದ್ರ ಮುಖಾಂತರ ಏನಾಗುತ್ತೆ, ಅಲ್ಪಕಾಲದ ಇಚ್ಛೆಗಳೇನಿರುತ್ತೆ ಭಕ್ತಾತ್ಮರದ್ದು ಅದು ಪೂರ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಏನಾಗ ಸಿಗುತ್ತೆ, ಅಲ್ಪಕಾಲಕ್ಕಾಗಿ ಸುಖ ಶಾಂತಿ ಅನುಭವ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಸೃಷ್ಟಿಯ ಅಂತ್ಯ ಮತ್ತು ನವಯುಗದ ಆದಿ, ಅಂದರೆ ಕಲಿಯುಗದ ಅಂತ್ಯ, ಸತ್ಯುಗದ ಆದಿ. ಆ ಮಧ್ಯದಲ್ಲಿ ಯಾವ ಯುಗ ಬರುತ್ತೆ? ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮಯುಗ ಬರುತ್ತೆ. ಆ ಸಂಗಮಯುಗದಲ್ಲಿ ಸ್ವಯಂ ಪರಮಪಿತ ಪರಮಾತ್ಮ ಪವಿತ್ರತೆಯ ಸಾಗರ ಈ ಧರೆಯಲ್ಲಿ ಪ್ರಜಾಪಿತ ಬ್ರಹ್ಮನ ತನುವಿನಲ್ಲಿ ದಿವ್ಯ ಅಲೌಕಿಕ ಜನ್ಮ ತಾಳಿ ಕಲ್ಪದ ಹಿಂದಿನಂತೆ ಸೃಷ್ಟಿಯ ಸಹಜ ಜ್ಞಾನ ಹಾಗೂ ರಾಜಯೋಗದ ಅಭ್ಯಾಸದಿಂದ ಒಟ್ಟಾರೆ ಇಡೀ ಜಗತ್ತನ್ನು ಸಂಪೂರ್ಣ ಸತೋಪ್ರಧಾನ ಸೃಷ್ಟಿಯನ್ನಾಗಿ ಪರಿವರ್ತಿಸುತ್ತಿದ್ದಾರೆ. ಹೌದಾ? ಈ ಸಮಯದಲ್ಲಿ ನಾವು ಮಕ್ಕಳೇನು ಮಾಡ್ತೀವಿ? ಇದು ಪರಿವರ್ತನೆ ಸಮಯ ಅಂತ ಗೊತ್ತು, ತಂದೆ ಬಂದಿದ್ದಾರೆ ಅಂತ ಗೊತ್ತು. ತಂದೆ ಪ್ರಜಾಪಿತ ಬ್ರಹ್ಮರವರ ಶರೀರ ಒಳಗೆ ಪ್ರವೇಶ ಮಾಡಿ ತನ್ನ ಮಕ್ಕಳನ್ನು ದತ್ತು ತಗೊಂಡು ಹೊಸ ಯುಗದ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತು. ಇಲ್ಲಿ ನಾವೇನು ಮಾಡ್ತೀವಿ? ಪವಿತ್ರತೆ ಅನ್ನುವಂಥದ್ದನ್ನು ಧಾರಣೆ ಮಾಡ್ತೀವಿ. ಪ್ರಿಯ ತಂದೆಯೊಂದಿಗೆ ನಾವೇನು ಮಾಡ್ತೀವಿ? ಪ್ರತಿಜ್ಞೆ ಮಾಡ್ತೀವಿ. ಏನಂತ? ನಾನು ಸದಾ ಪವಿತ್ರವಾಗಿ ಇದ್ದೇ ಇರ್ತೀನಿ ಅಂತ. ಈ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ತಂದೆಗೆ ಪವಿತ್ರತೆಯ ಸಹಯೋಗವನ್ನು ನಾನು ಕೊಡ್ತೀನಿ. ಇಂತಹ ಪರಿವರ್ತನೆಯ ಸಮಯದಲ್ಲಿ ನಾನು ನನ್ನ ಪ್ರಾರಬ್ಧವನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ, ಅಂದರೆ ನನ್ನ ಭಾಗ್ಯವನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ತಂದೆ ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಯಾವ ಮಕ್ಕಳು ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಆತ್ಮನೂ ಈಗ ಏನು ಬೇಕು ಅಂತ ಬಯಸ್ತಾ ಇದೆ? ಶಾಂತಿ ಬೇಕು, ಸುಖ ಬೇಕು ಅಂತ. ಆ ಶಾಂತಿ ಬೇಕು, ಸುಖ ಬೇಕು ಅಂತ ಬಯಸುತ್ತಿರುವಂತಹ ಆತ್ಮಗಳಿಗೆ ಯಾರು ಈ ಸಮಯದಲ್ಲಿ ಪರಮಾತ್ಮನಿಗೆ ತಮ್ಮ ತನುಮನಧನವನ್ನು ಅರ್ಪಿಸಿ, ಧನದಿಂದ ಆಗಿಲ್ಲ ಅಂದ್ರೂ ತನು ಮನವನ್ನು ಅರ್ಪಿಸಿ ಪರಮಾತ್ಮನಿಗೆ ಸಹಯೋಗಿಗಳಾಗಿ ಪರಮಾತ್ಮನೇ ಎಲ್ಲ ಮಾಡ್ತಾ ಇದ್ದಾನೆ ಅನ್ನುವಂಥ ಸ್ಮೃತಿ ಇಟ್ಕೊಂಡು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಸತ್ಯವಾದ ಪ್ರೀತಿಯಿಂದ ಸಹೋದರ ಆತ್ಮರಿಗೆ ಕಲ್ಯಾಣ ಆಗಲಿ ಅನ್ನುವಂತಹ ಭಾವನೆಯಿಂದ ಯಾರು ತಂದೆಗೆ ತನುಮನವನ್ನು ಸಮರ್ಪಣೆ ಮಾಡಿ ತಂದೆಯಲ್ಲಿರುವಂಥ ಶಕ್ತಿ ಗುಣಗಳು ಅವರು ಅನುಭವ ಮಾಡಿ ಅವರ ಮುಖಾಂತರ ತಂದೆನೇ ಎಲ್ಲರಿಗೂ ಕೊಡಲಿ ಅನ್ನುವಂತಹ ಭಾವನೆಯಿಂದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಯಾರು ಹೈಯೆಸ್ಟ್ ಸ್ಟೇಜಲ್ಲಿ ಮಾಡ್ತಾ ಇರ್ತಾರೆ ಅಂತ ಅವರಿಗೆ ಒಳ್ಳೆಯ ಪ್ರಾರಬ್ಧ ಅನ್ನೋದು ಸಿಗುತ್ತೆ. ಈಗ ತಂದೆ ಏನು ಮಾಡ್ತಾರೆ? ನಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ಈ ಜವಾಬ್ದಾರಿಯನ್ನು ಪ್ರತಿಯೊಂದು ಮಕ್ಕಳಿಗೂ ಕೊಟ್ಟಿದ್ದಾರೆ. ನನ್ನ ಆತ್ಮ ತಂದೆಯ ಸ್ನೇಹ ಮತ್ತು ವಿಶ್ವಾಸಕ್ಕೆ ಪಾತ್ರನಾಗಿದ್ದೇನೆ. ಪವಿತ್ರತೆ ಅನ್ನುವಂಥದ್ದು ನನ್ನ ಶ್ವಾಸ ಆಗಿದೆ. ನಾನು ಕಲ್ಪಕಲ್ಪದಲ್ಲೂ ಸಹ ವಿಜಯಿಯಾಗಿದ್ದೇನೆ. ಯಾಕಂದರೆ ಸ್ವಯಂ ಭಗವಂತ ನನ್ನ ಜೊತೆ ಇದ್ದಾರೆ. ಪವಿತ್ರತೆಯ ಛತ್ರಛಾಯೆಯಿಂದ ನಾನು ಸುರಕ್ಷಿತಗೊಂಡಿದ್ದೇನೆ. ನನ್ನ ಶ್ರೇಷ್ಠ ಧರ್ಮನೇ ಏನಾಗಿದೆ? ಪವಿತ್ರತೆ ಆಗಿದೆ. ನನ್ನ ಒಂದೊಂದು ಕರ್ಮೇಂದ್ರಿಯಗಳು, ಭಲೆ ಅದು ಸೂಕ್ಷ್ಮ ಆಗಿರಬಹುದು, ಸ್ಥೂಲ ಆಗಿರಬಹುದು, ಅಂದರೆ ಮನಬುದ್ಧಿ ಸಂಸ್ಕಾರ ಆಗಿರಬಹುದು, ಕಣ್ಣು ಮೂಗು ಕಿವಿ ಬಾಯಿ ಚರ್ಮ ಇವು ಸಹ ಆಗಿರ್ಬೋದು. ಪ್ರತಿಯೊಂದು ಕರ್ಮೇಂದ್ರಿಯಗಳು ಏನಾಗಿದೆ? ಪರಿಶುದ್ಧ ಆಗಿದೆ, ಶಾಂತ ಆಗಿದೆ. ಯಾವಾಗ ನಾನು ಆತ್ಮ ಪವಿತ್ರತೆ ಧಾರಣೆ ಮಾಡಿರ್ತೀನಿ, ಆ ಧಾರಣೆಯ ಆಧಾರದಿಂದನೇ ಪ್ರತಿಯೊಂದು ಕರ್ಮೇಂದ್ರಿಯಗಳು ಸಹ ಶಾಂತ ಆಗಿರುತ್ತೆ. ನಾನು ಈಗ ಸಂಪೂರ್ಣ ಪರಿಶುದ್ಧ ಫರಿಸ್ತೆ ಆಗಿರುವೆನು. ಅಂದರೆ ಅನಾದಿ ಆಯಿತು, ಆದಿ ಆಯಿತು, ಮಧ್ಯದಲ್ಲಿ ಆಯಿತು, ಇವಾಗ ಸಂಗಮ ಯುಗದಾಯಿತು. ಸಂಗಮಯುಗದ ನಂತರ ಫರಿಸ್ತ. ಫರಿಸ್ತ ಅಂದ್ರೇನು? ಯಾವುದೇ ಒಂದು ಸಂಬಂಧದಲ್ಲಿ ಅಟ್ಯಾಚ್ಮೆಂಟ್ ಇಲ್ಲದೆ ಡಿಟ್ಯಾಚ್ ಆಗಿರುವಂಥದ್ದು. ಭಲೆ ಅದು ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ದೇಹ ಇರ್ಬೋದು, ದೇಹದ ಸಂಬಂಧಗಳಿರ್ಬೋದು, ಏನೇ ಇರ್ಬೋದು, ಎಲ್ಲದರಿಂದನೂ ಭಿನ್ನ ಆಗಿ ಇರುವಂಥದ್ದು ಪರಿಶುದ್ಧ ಫರಿಸ್ತ ಆಗಿರುವಂಥದ್ದು. ಫರಿಸ್ತ ಅಂದರೆ ಎಲ್ಲ ರಿಸ್ತೆಗಳಿಂದ, ಅಂದರೆ ಎಲ್ಲ ಸಂಬಂಧಗಳಿಂದ ಭಿನ್ನವಾಗಿ ಇರುವಂಥದ್ದು. ಇದರ ಅರ್ಥ ಮನೆ ಮಠ ಬಿಟ್ಟು ಬಂದುಬಿಡಿ ಅಂತ ಅಲ್ಲ. ಇದರ ಅರ್ಥ ಏನಂದರೆ ದೇಹ ಸಹಿತ ದೇಹದ ಜಗತ್ತಿನಿಂದ ದೂರ ಆಗಿರುವಂಥದ್ದು. ಆತ್ಮ ಅಂತ ತಿಳ್ಕೊಂಡು ಎಲ್ಲರೂ ಸಹ ಪರಮಾತ್ಮನ ಮಕ್ಕಳು ಅನ್ನುವಂತಹ ಭಾವನೆಯನ್ನು ರೂಪಿಸಿಕೊಳ್ಳುವಂಥದ್ದು. ಬ್ರಹ್ಮ ತಂದೆ ಜೊತೆ ಬುದ್ಧಿ ಸಂಬಂಧವನ್ನು ಬೆಳೆಸಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತನಾಗಿರುವೆನು ಅನ್ನುವಂಥ ಸ್ಮೃತಿಯಲ್ಲಿ ಇರುವಂಥದ್ದು. ಈಗ ಬ್ರಹ್ಮ ತಂದೆ ಏನಾಗಿದ್ದಾರೆ? ಫರಿಸ್ತೆ ಆಗಿದ್ದಾರೆ, ಅಂದರೆ ಸಂಪೂರ್ಣ ಅವ್ಯಕ್ತ ಆಗಿದ್ದಾರೆ. ಈಗ ಆ ಅವ್ಯಕ್ತ ಸ್ಥಿತಿಯಲ್ಲಿ ನಾನು ನನ್ನನ್ನು ಜೋಡಣೆ ಮಾಡಿಕೊಳ್ಳುವಂಥದ್ದು. ಬ್ರಹ್ಮ ತಂದೆಯಿಂದ ಯಾವ ಒಂದು ವೈಬ್ರೇಷನ್ ಇರುತ್ತೆ ಅದರ ಅನುಭವವನ್ನು ಮಾಡಿ ವಿಕಾರದ ಕತ್ತಲೆಯನ್ನು ದೂರ ಮಾಡುವಂತಹ ಸ್ಥಿತಿ. ಪ್ರಕೃತಿ ಮತ್ತು ಮಾನವರಲ್ಲಿಯೂ ಸಹ ಪುನಃ ತಮ್ಮ ಮೂಲ ಪವಿತ್ರತೆಯ ಸಂಸ್ಕಾರವನ್ನು ಜಾಗೃತಗೊಳಿಸಬೇಕಲ್ವಾ? ಆ ಜಾಗೃತಗೊಳಿಸುವಂತಹ ಕಾರ್ಯವನ್ನು ನಾನು ಬಾಬ್ದಾದರವರ ಜೊತೆ ಜೋಡಣೆ ಮಾಡಿಕೊಂಡು ನನ್ನ ಮನಸ್ಸನ್ನು ಆ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ನಾನು ಆತ್ಮ ಈ ಜಗತ್ತಿನ ಆಧಾರ ಮೂರ್ತಿಯಾಗಿದ್ದೀನಿ. ಬಾಬ್ದಾದರವರ ಜೊತೆ ವಿಶ್ವ ಭ್ರಮಣ ಮಾಡುತ್ತಾ ಬೆಳಕಿನ ಗೃಹ ಶಕ್ತಿ ಗೃಹವಾಗಿ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಿರುವೆನು. ಈ ಸ್ಮೃತಿಯನ್ನು ನಾವು ಇಟ್ಕೊಬೇಕು. ಬೆಳಕಿನ ಗೃಹ ಅಂದ್ರೇನು? ಈ ಲೈಟ್ ಹೌಸ್ ಅಂತ ಹೇಳ್ತಾರಲ್ವಾ. ಈಗ ಒಂದು ಶಿಪ್ಪು ಸೇಲ್ ಆಗ್ತಿದೆ ಅಂದರೆ, ಒಂದು ಶಿಪ್ಪು ಸೇಲ್ ಆಗ್ತಾ ಇದೆ ಅಂದರೆ ಏನಾಗುತ್ತೆ, ರಾತ್ರಿ ಹೊತ್ತು ಅದಕ್ಕೆ ಡೈರೆಕ್ಷನ್ಸ್ ಗೊತ್ತಾಗಲ್ಲ. ಆವಾಗ ಏನು ಮಾಡ್ತಾರೆ, ಅಲ್ಲಲ್ಲೂ ಒಂದು ಬೆಳಕಿನ ಗೃಹಗಳಂತ ಇಟ್ಟಿರ್ತಾರೆ. ಅದೇನು ಮಾಡುತ್ತೆ ಅಂದರೆ ಆ ಲೈಟ್ ಏನು ರಿಫ್ಲೆಕ್ಟ್ ಆಗುತ್ತೆ ಅಥವಾ ಏನು ಆ ಲೈಟ್ ಆ ಪ್ರತಿ ಬೀಳುತ್ತೆ, ಆ ಲೈಟಿನ ಆಧಾರದ ಮೇಲೆ ಏನು ಮಾಡ್ತಾರೆ, ಆ ಹಡಗು ನಡೀತಾ ಇರುತ್ತೆ, ಅಂದರೆ ಆ ಶಿಪ್ಪು ನಡೀತಾ ಇರುತ್ತೆ, ಆ ಶಿಪ್ಪಿಗೆ ಆ ವೇ ತೋರಿಸ್ತಾ ಇರುತ್ತೆ ಆ ಲೈಟು. ಅದೇ ರೀತಿ ನಾನು ಬೆಳಕಿನ ಗೃಹ ಆಗಿದ್ದೀನಿ. ನನ್ನ ಅನೇಕ ಸಹೋದರ ಆತ್ಮರಿಗೆ ಮುಕ್ತಿ ಜೀವನ್ಮುಕ್ತಿಯನ್ನು ಪಡ್ಕೊಳ್ಳುವಂತಹ ದಾರಿಯನ್ನು ತೋರಿಸ್ತಾ ಇದ್ದೀನಿ. ಜಗತ್ತಿನಿಂದ ದುಃಖ ಅಶಾಂತಿ ದೂರ ಮಾಡ್ತಾ ಇರುವಂತಹ ಪರಮಾತ್ಮನಿಗೆ ಸಹಯೋಗಿಯಾಗಿದ್ದೇನೆ. ಎಲ್ಲ ಆತ್ಮಗಳನ್ನು ಮುಕ್ತಿಧಾಮಕ್ಕೆ ಆಹ್ವಾನ ಮಾಡುತ್ತಿರುವೆನು. ಪರಮಾತ್ಮನ ಸಂತಾನರೆಲ್ಲರೂ ತಂದೆಯ ನೆನಪಿನಿಂದ ಪವಿತ್ರರಾಗುತ್ತಿದ್ದಾರೆ. ಎಲ್ಲರೂ ಅವರವರ ಲೆಕ್ಕಾಚಾರವನ್ನು ಚುಕ್ತಗೊಳಿಸಿ ತಂದೆಯ ದಿಬ್ಬಣದಲ್ಲಿ ತಮ್ಮ ಮನೆ ಶಾಂತಿಧಾಮಕ್ಕೆ ಹಿಂತಿರುಗುತ್ತಿದ್ದಾರೆ. ಪವಿತ್ರತೆಯ ಆತ್ಮಿಕ ಶೃಂಗಾರದಿಂದ ಶಾಂತಿ ಮತ್ತು ಪವಿತ್ರ ಸ್ಥಿತಿಯಲ್ಲಿ ಪರಂಧಾಮಕ್ಕೆ ತೆರಳುತ್ತಿದ್ದಾರೆ ಅನ್ನುವಂತಹ ಸ್ಮೃತಿಯಲ್ಲಿ ನಾವು ಇರಬೇಕು. ಈಗ ನಮಗೆ ಗೊತ್ತಾಯಿತು ಆದಿ ಅನಾದಿ ಇವೆಲ್ಲದ್ರ ಬಗ್ಗೆನೂ ನಾನು ಆತ್ಮ ಏನೇನು ಪಾತ್ರ ಮಾಡ್ಕೊಂಬಂದೆ, ಪವಿತ್ರತೆ ಅನ್ನುವಂಥದ್ದು ಎಲ್ಲೆಲ್ಲಿ ಹೇಗೆ ಹೇಗೆ ಧಾರಣೆ ಆಯಿತು ಮತ್ತು ಹೇಗೆ ಅದು ನಡೀತಾ ಬಂತು ನನ್ನ ಜೊತೆಯಲ್ಲಿ ಅನ್ನುವಂಥದ್ದು ಈಗ ನಮಗೆ ಗೊತ್ತಾಯಿತು. ಅನಾದಿಯಲ್ಲಿ ನಾನು ಪರಂಧಾಮದಲ್ಲಿರುವಂತಹ ಮೂಲ ಸ್ವರೂಪದಲ್ಲಿರುವಂತಹ ಆತ್ಮನಾಗಿದ್ದೇನೆ. ಮತ್ತು ಆದಿಯಲ್ಲಿ ಅಂದರೆ ಸತ್ಯುಗ ತ್ರೇತಾಯುಗದಲ್ಲಿ ನಾನು ದೇವಾತ್ಮ ಆಗಿದ್ದೇನೆ. ಮತ್ತು ದ್ವಾಪರ ಕಲಿಯುಗದಲ್ಲಿ ನಾನು ಜಡಮೂರ್ತಿಗಳ ರೀತಿಯಲ್ಲಿ ಭಕ್ತಾತ್ಮಗಳು ನನ್ನನ್ನು ಪೂಜೆ ಮಾಡಿದ್ದಾರೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಸಹಯೋಗಿಯಾಗಿದ್ದೇನೆ. ಮತ್ತು ಫರಿಸ್ತೆಯಾಗಿ ಎಲ್ಲದರಿಂದ ಭಿನ್ನವಾಗಿದ್ದು ಎಲ್ಲರಿಗೂ ದಾರಿದೀಪವನ್ನು ತೋರಿಸುವ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ಈ ರೀತಿ ಈ ಎಲ್ಲ ಪವಿತ್ರತೆಯನ್ನು ಸಂಪೂರ್ಣವಾಗಿ ನಾವು ಸ್ಮೃತಿಯಲ್ಲಿ ಇಟ್ಕೊಂಡು ಈ ಸ್ಮೃತಿಯಲ್ಲಿ ಸ್ಥಿತರಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವಾಗೇನಾಗುತ್ತೆ, ಇದನ್ನು ನಾವು ಅನುಭವ ಮಾಡ್ತಾ ಹೋದರೆ ಅವಾಗೇನಾಗುತ್ತೆ, ನಮ್ಮಲ್ಲಿ ಆ ಸ್ವರೂಪ ಅನ್ನೋದು ಜಾಗೃತ ಆಗುತ್ತೆ. ಅಂದರೆ ಈಗ ಸ್ವರೂಪ ಅಂದರೆ ಹೇಗೆ ಹೇಳುವಂಥದ್ದಂದರೆ, ಈಗ ನನ್ನ ರೂಪ, ನನ್ನಲ್ಲಿ ಆ ಗುಣಗಳು ಅಥವಾ ಶಕ್ತಿಗಳು ಧಾರಣೆ ಆಗಿರುವುದು ಮುಖದ ಮುಖಾಂತರ ಆಟೋಮೆಟಿಕ್ಲಿ ಕಾಣಿಸುವಂಥದ್ದು. ಈಗ ನಾನೊಂದು ಗೋಲ್ಡ್ ಚೈನ್ ಹಾಕಿದ್ದೀನಿ ಅಂದರೆ ಅದು ಆಟೋಮೆಟಿಕ್ಲಿ ಕಾಣಿಸುತ್ತೆ, ನಾನು ಹೇಳಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಅಥವಾ ನಾನು ಪದೇ ಪದೇ ನನ್ನ ಮನಸ್ಸಿಗೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ, ನಾನು ಗೋಲ್ಡ್ ಚೈನ್ ಹಾಕಿದ್ದೀನಿ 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 ಅಂತ. ಅದೇ ಏನಾಗೋಗುತ್ತೆ, ಆ ಸ್ವರೂಪದಲ್ಲಿ ಬಂದ್ಬಿಡುತ್ತೆ. ಅದೇ ರೀತಿ ಈ ಪವಿತ್ರತೆ ಅನ್ನುವಂಥದ್ದು ಧಾರಣೆ ಆಗಿದೆ ಅನ್ನುವಂಥದ್ದು ಆ ಮುಖದಲ್ಲೇ ಆ ಪ್ರಕಾಶತೆ ಅನ್ನುವಂಥದ್ದೇ ಆಟೋಮೆಟಿಕ್ಲಿ ಗೊತ್ತಾಗೋಗುತ್ತೆ. ಈ ರೀತಿ ಇಡೀ ದಿನ ನಾವು ಸಂಪೂರ್ಣ ಇಡೀ ದಿನ ಪ್ರತಿದಿನ ಈ ಸ್ಮೃತಿ ಸ್ವರೂಪದಲ್ಲಿ ಇದ್ದಾಗ ನಾವು ಆತ್ಮ ಏನಾಗೋಗ್ತೀವಿ, ಸಮರ್ಥರಾಗ್ಬಿಡ್ತೀವಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ.